Chikmagalur ನಗರದ ದರ್ಜಿ ಬೀದಿಯಲ್ಲಿರುವ ಶ್ರೀ ಪಾಂಡುರಂಗ ಸ್ವಾಮಿ ದೇವರ 51ನೇ ವಾರ್ಷಿಕೋತ್ಸವ ಹಾಗೂ ದಿಂಡಿ ಮಹೋತ್ಸವವು ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಭಕ್ತರು ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿ ತೋರಿದರು. ವಾರ್ಷಿಕೋತ್ಸವದ ಪ್ರಯುಕ್ತ ಶ್ರೀ ಪಾಂಡುರಂಗ ಸ್ವಾಮಿ ದೇವರ ಮೂರ್ತಿಯೊಂದಿಗೆ ನೂರಾರು ಭಕ್ತಾದಿಗಳು ದರ್ಜಿಬೀದಿ ಪಾಂಡುರಂಗ ಸ್ವಾಮಿ ದೇವಸ್ಥಾನದಿಂದ ಎಂಜಿ ರಸ್ತೆ ಮೂಲಕ ಐಜಿ ರಸ್ತೆ ಮಾರ್ಗವಾಗಿ ಹನುಮಂತಪ್ಪ ವೃತ್ತ ತಲುಪಿ ಅಲ್ಲಿಂದ ಎಂಜಿ ರಸ್ತೆ ಮಾರ್ಗವಾಗಿ ಪಾಂಡುರಂಗ ಸ್ವಾಮಿ ದೇವಸ್ಥಾನದವರೆಗೆ ಮೆರವಣಿಗೆ ನಡೆಸಿದರು. ಮಧ್ಯಾಹ್ನ ಶ್ರೀ ಪಾಂಡುರಂಗ ಸ್ವಾಮಿ ದೇವಾಲಯದ ಮುಂದೆ ವೇದಿಕೆಯಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ವಿಠಲನ ದಾಸನಾಗದವನಿಗೆ ಎಲ್ಲೆಲ್ಲೂ ಅಭಾಸ. ವಿಠಲ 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 ವಿಠಲ.
ಹೊಸದಾಗಿ ಮದುವೆ ಆಗಿತ್ತು ಕಣ್ರಿ. ನನಗೆ ನಮ್ಮ ಅತ್ಯಾಬಾಯಿ ಅವ್ರ ಮನೆ ಕರ್ಕೊಂಡು ಹೋಗಿದ್ರು ಕಣ್ರಿ. ಅಲ್ಲಿ ನನಗೆ ಹೇಗೆ ನೋಡ್ಕೊಂಡ್ರು ಅಂತ ನಾನು ನಿಮ್ಮ ಹತ್ರ ಹೇಳ್ತೀನಿ. ಭಲಿ ಚಕೇಲಿ ಮಾತ್ ಅತ್ಯಾಬಾಯಿ, ಭಲಿ ಚಕೇಲಿ ಮಾತ್, ಭಲಿ ಚಕೇಲಿ ಮಾತ್ ಅತ್ಯಾಬಾಯಿ, ಭಲಿ ಚಕೇಲಿ ಮಾತ್.
ಭಲಿತ ಕೇಲಿ ಮಾತ ಬಾಯಿ ಭಲಿತ ಕೇಲಿ.
ರೋಟಿ ಕೇಲಿ ಕರ್ಪುನಗೇಲಿ, ರೋಟಿ ಕೇಲಿ ಕರ್ಪುನಗೇಲಿ. ಗೊತ್ತೇನ್ರಿ, ನಮ್ಮ ಅತ್ತೆವ್ವ ಬಾವಿಯಲ್ಲಿ ಹಗ್ಗ ಜಗಕ್ ಹೋಗಿ ಬಾವಿಯಲ್ಲಿ ಬಿಟ್ಬಿಟ್ರು ಕಣ್ರಿ. ಲಗಬಗ ಲಗಬಗ ವಾಡಾಲಗೇಲಿ, ಲಗಬಗ ಲಗಬಗ ವಾಡಾಲಗೇಲಿ. ಮತ್ತೇನಾಯ್ತು ಗೊತ್ತೇನ್ರಿ, ಅವ್ರ ಮನೇಲಿ ಹೊಸ್ಲು ತುಂಬಾ ದೊಡ್ಡದಾಗಿತ್ತು ರೀ. ಏನ್ ಮಾಡಿದ್ಲು ಗೊತ್ತೇನ್ರಿ ಅವಳು? ಬೇಗ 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 ಓಡಕ್ ಬಂದ್ಲು. ಆ ಹೊಸ್ಲು ದಾಟಿ ಬಿದ್ಬಿಟ್ಲು ಕಣ್ರಿ ನನ್ ತಟ್ಟೆಲಿ. ಏನಾಯ್ತು ಗೊತ್ತೇನ್ರಿ, ಅವಳು ಎರಡು ಕಾಲು ಬಿದ್ಬಿಟ್ಟು ಕಣ್ರಿ ತಟ್ಟೆಲಿ.
ನೋಡಿದ್ರ ಏನು ಮಾಡಲಿ ಅಂತ ಅನ್ನ ಮಾಡ್ಬೇಕಂತ ನೋಡಿದ್ನಿ. ನೋಡಿದ್ರ ಅಕ್ಕಿನೇ ಇಲ್ಲ, ಅಕ್ಕಿ ಮುಗಿದು ಹೋಗೈತಿ. ಏನು ಮಾಡ್ಲೇವ್ವ ನಾ ಅಂತ, ಇರ್ಲಿ ಬಿಡು ಅಕ್ಕಿ ಇಲ್ಲ ರೀ ಇಲ್ಲ, ರೊಟ್ಟಿ ಮಾಡುನು ಅಂತ ಜೋಳ ನೋಡಕ್ಕೆ ಹೋದ್ನಿ. ಜೋಳನೂ ಮುಗ್ದೈತಿ. 4 ಚೀಲ ನಾನು ತುಂಬಿಟ್ಟಿದ್ನಿ ರೀ. ಅದು ಹೆಂಗೆ ಮುಗೀತು ಯಾರಿಗೆ ಗೊತ್ತು. ನಾ ಟೆನ್ಷನಿಗೆ ಬಂದೆ, ಭಾಳ ಟೆನ್ಷನ್ ಆತು ನನಗೆ. ಅದಕ್ಕೆ ಏನು ಪಾಪ ಬಂದಿದ್ದ, ಏನು ಸಿಟ್ಟು ಮಾಡ್ಕೊಂಡಾನ ಏನು ಅಂತ ಆ ಉಂಗುರ ಬಂಗಾರದ ಉಂಗುರ ಮಾಡ್ಸುನಂತ ಅಂಗಡಿಗೆ ಕರ್ಕೊಂಡು ಹೋದ್ನಿ, ಬಂಗಾರ ಅಂಗಡಿಗೆ. ಆಕಿ ಲಪೂಟದಳ್ಳ ಆಕಿ ಬಂಗಾರ ಹೆಂಡ್ತಿ ತುಡುಗ್ ಮಾಡ್ಕೊಂಡು ಹೋಗ್ಬಿಟ್ಲ ಮಂಗ್ಯಂದಕಿ. ಏನು ಹೇಳ್ಬೇಕವ್ವ, ನನಗಂತೂ ಗೊತ್ತಾಗಂಗಿಲ್ಲ ಏನು ಮಾಡಬೇಕು ಏನಿಲ್ಲ ಅಂತ.
ಭಾವಸಾರ ಕ್ಷತ್ರಿಯ ಸಮಾಜ Chikmagalur ಇಲ್ಲಿ ಪ್ರತಿ ವರ್ಷ ಸಹ ಇದೇ ಮಿತಿಗೆ ದಿಂಡಿ ಉತ್ಸವ ಮಾಡ್ತಾರೆ. ದಿಂಡಿ ಉತ್ಸವ ಅಂತ ಹೇಳಿದರೆ ಎಲ್ಲ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಸಹ ಸೇರಿ ಪಂಡರಿ ಭಜನೆ ಮಾಡುವುದಕ್ಕೆ ದಿಂಡಿ ಉತ್ಸವ ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ 52ನೇ ವರ್ಷದ 51ನೇ ವರ್ಷದ ದಿಂಡಿ ಉತ್ಸವ ಇವತ್ತು ನಡೀತಾ ಇದೆ.
ಈ ದಿಂಡಿ ಉತ್ಸವಕ್ಕೆ ಎಲ್ಲ ಪರಸ್ಥಳದ ಭಕ್ತ ಭಜನಾ ಮಂಡಳಿಯವರು ಸೇರಿ ಈ ಭಜನೆಯಲ್ಲಿ ಪಾಲ್ಗೊಳ್ಳುವುದೇ ಒಂದು ವಿಶೇಷ. ಇದರಲ್ಲಿ ಶಿವಮೊಗ್ಗ, ಕಡೂರು, ಹರಿಹರ, ಹೊನ್ನಾಳಿ, ಭದ್ರಾವತಿ, ಮೈಸೂರು, ಹಳೇಬೀಡು, ದಾವಣಗೆರೆ ಮುಂತಾದ ಎಲ್ಲ ಊರಿಂದ ಬರ್ತಾರೆ. ಇಲ್ಲೊಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ದಿಂಡಿ ಉತ್ಸವ ನೀವು ಬನ್ನಿ, ನಿಮ್ಮ ದಿಂಡಿ ಉತ್ಸವಕ್ಕೆ ನಾವು ಬರ್ತೀವಿ. ಈ ರೀತಿ ಈ ಮಾರ್ಗ ನಮಗೆ ಹಿರಿಯರು ಹಾಕಿಕೊಟ್ಟಿದ್ದಾರೆ. ಈ ದಿಂಡಿ ಉತ್ಸವದಲ್ಲಿ ಎಲ್ಲರೂ ಸೇರಿ ಸಾಮೂಹಿಕವಾಗಿ ಸಂತ ಜ್ಞಾನೇಶ್ವರ ಮಹಾರಾಜರು, ಸಂತ ನಾಮದೇವ ಮಹಾರಾಜರು, ಅನೇಕ ಸಂತರು ಹಾಕೊಟ್ಟ ಈ ಮಾರ್ಗ ವಾರಕರಿ ಪಂಥ. ಅದಕ್ಕೆ ಪಂಡರಿ ಸಂಪ್ರದಾಯದ ಭಜನೆ ಅಂತ ಹೇಳ್ತಾರೆ. ಶ್ರೀ ವಿಠ್ಠಲ ರುಕ್ಮಿಣಿ ದಿಂಡಿ ಉತ್ಸವ. ಈ ದಿಂಡಿ ಉತ್ಸವ ಆಚರಣೆ ಪ್ರತಿ ಊರಲ್ಲೂ ಇದೆ.
ಈ ವರ್ಷ 51ನೇ ದಿಂಡಿ ಉತ್ಸವವನ್ನು ತುಂಬಾ ಜೋರಾಗಿ ನಡೆಸಿದ್ದಾರೆ, ವಿಜೃಂಭಣೆ ನಡೆಸಿದ್ದಾರೆ. ಎಲ್ಲ ನಮ್ಮ ಸ್ಥಳದವರು, ಪರಸ್ಥಳದವರು ಎಲ್ಲ ಬಂದು ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇದೇ ತರ ವರ್ಷ ವರ್ಷ ಬಂದು ನಡೆಸ್ಕೊಳ್ಳಿ ಅಂತ ನಾವು ಅವರಲ್ಲಿ ಆಶಿಸ್ತೀವಿ.
ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು.